ಸಮಿತಿಯಿಂದ ನಾವು ಒಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಂದರ್ಭ ವಿಚಾರ ಏನಂದ್ರೆ ರೈತ ಸಂಘಟನೆ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು ಬೆದರಿಸುವುದು ರೋಲ್ ಕಾಲ್ ಮಾಡುತ್ತಿರುವ ಬಗ್ಗೆ ನಾರಾಯಣಗೌಡ ಅಂತ ತಾಲೂಕ್ ಕೋಲಾರ ತಾಲೂಕಿನ ರೈತ ಮುಖಂಡ ಬಂದು ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆದ್ರೆ ನಾವು ಕಂಡಿಲ್ಲ ನೋಡಿಲ್ಲ ಕೋಲಾರ ಜಿಲ್ಲಾನ ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳುಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವ್ರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಗಳನ್ನ ಅವ್ರಿಗೂ ಗೊತ್ತಿದ್ರೆ ಒಂದು ಲೆಟ್ರೇಟ್ ಮಾಡ್ಕೊಂತಾನೆ ಆದ್ನೆ ಇಲ್ಲಿಗೆ ಬರ್ತಾರೆ ಒಂದು ಹತ್ತು ಜನ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ ಒಂದು ತಾಲೂಕು ಒಂದು ಆರ್ಟಿ ಹತ್ರ ಹೋಗ್ತಾರೆ ಒಂದು ಮನವಿಯನ್ನು ಕೊಡ್ತಾರೆ ರೋಲ್ ಕಾಲ್ ಮಾಡೋದು ಶುರು ಮಾಡಿದ್ದಾರೆ ಒಂದು ಎರಡಲ್ಲ ಪ್ರತಿದಿನ ಒಂದು ಮನವಿಯನ್ನು ಇರ್ತಾರೆ ಹೈವೇ ಬಂದು ಅಂತಾನೆ ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ತಾನೆ ಆ ಜಮೀನು ಒತ್ತುವರಿ ಆಗಿದೆ ಅಂತಾನೆ ಅಲ್ಲಿ ಹೋಗಿ ಮನವಿ ಕೊಡ್ತಾನೆ ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು ಆತ್ನೇನಾದ್ರು ಕೊಟ್ರೆ ಮುಗ್ದಿಡೋ ಮುಗಿಸ್ಬಿಡೋದು ಮತ್ತೆ ಅದ್ರ ಪ್ರಶ್ನೆನೇ ಇಲ್ಲ ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನು ಇಲ್ಲ ಬರೀ ರೋಲ್ ಕಾರ್ ಅಧಿಕಾರ ಎದುರಿಸೋದು ಒಂದು ಮನವಿ ಕೊಡೋದು ಅವತ್ನೇನಾದ್ರೂ ಗಿಟ್ಪಾಟ್ ಮಾಡ್ಕೊಡೋದು ಗೊಬ್ಬರದ ಅಂಗಡಿಗೆ ಹೋಗ್ತಾನೆ ಈ ಇದು ಎಕ್ಸ್ಪೆಕ್ಟ್ ಆಗಿದೆ ಇದು ಮತ್ತು ಇದು ಯಾವುದು ಕಲಪೆ ಕಲ್ಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ ಆ ಅಂಗಡಿಯವ್ರ ಹತ್ರ ಹೋಗ್ತಾನೆ ಆತ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಸಲ್ಲ ಆದ ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾರೆ ಯಾವುದಾದ್ರೂ ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆದ ಮೇಲೆ ಒಂದು ಮನವಿ ಕೊಡ್ತಾನೆ ಮುಂದ್ಬಿಟ್ಟಾರೆ ನಾನು ನೇರವಾಗಿ ಗೌಡ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ ಎಷ್ಟು ಜನಕ್ಕೆ ಭೂಮಿ ಒದ್ಕೊಟ್ಟಿದ್ದೀರಾ ಎಷ್ಟು ಜನಕ್ಕೆ ಮನೆಗನ್ನು ಓದ್ಕೊಟ್ಟಿದ್ದೀರಾ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಆಗ್ತಾ ಇದ್ದೀನಿ ನೀನು ನಿಜವಾದ ಹೋರಾಟಗಾರನಾಗಿದ್ರೆ ಬನ್ನಿ ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ ನಿನ್ನ ಹೋರಾಟಗಳ ಹಾದಿ ಏನಿದೆ ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ ಹಾಳು ಬಿದ್ದಿದೆ ಅಂತ ಕೆಲಸ ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಆ ಒಳ್ಳೆ ಕೆಲಸ ಮಾಡ ಹೋಗೋನ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು ಇವೆಲ್ಲ ಸರಿ ಇಲ್ಲ ಕೋಲಾರ ಜಿಲ್ಲೆಯಿಂದ ಅದು ಮುಳಬಾಗಲ ತಾಲೂಕಿನಲ್ಲಿ ಹೋರಾಟದ ತೌರವರು ಇದು ನಾವೆಲ್ಲ ಹೋರಾಟಗಾರ ಜೀವಂತವಾಗಿದ್ದೀವಿ ನಮ್ಮ ಇತಿಹಾಸ ಇದೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗ ತಾಲೂಕು ಸುಮಾರು ಜನ ಅನೇಕ ಜನ ಮುಖಂಡರು ಇದ್ದಾರೆ ದಕ್ಷ ಮುಖಂಡರು ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ ಇವತ್ತು ಹಸಿರು ಸಾವಿ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ ಇದು ಸಮಂಜಸ ಅಲ್ಲ ಇದು ನಿಮ್ಗೆ ಶೋಭೆ ಅಲ್ಲ ಇವೆಲ್ಲ ಬಿಟ್ಬಿಡಿ ಒಳ್ಳೆ ಕೆಲಸ ಮಾಡೋರಿಗೆ ಅವಕಾಶ ಮಾಡಿಕೊಡಿ ಇಂತ ಒಂದು ಪುರಾಡಿ ಕೆಲಸ ಮಾಡ್ಕೊಂಡು ನೀನು ಪದೇ ಪದೇ ಸ್ಟೇಟ್ಮೆಂಟ್ ಮಾಡ್ಕೊಂಡು ಜನರಿಗೆ ತೊಂದರೆ ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸರಲ್ಲಿ ಸೆಡ್ ಇದು ಬಿದ್ದಾಗ ಬಿದ್ದಿದೆ ಲಾಟ್ ಲಾಟ್ ಬಿಟ್ಟಿದೆ ಎಷ್ಟು ಸಮಸ್ಯೆ ಬಗೆಹರಿಸಿದ್ರೆ ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ನಮ್ಮ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ ಬಿ ಆರ್ ಮುನಿಂಟಪ್ಪ ಬಿ ಆರ್ ಮುಂಡೆ ಮುನಿಂಕಪ್ಪ ಅವರಿದ್ದಾಗ ತಾ ಯಾವುದೋ ಒಂದು ಸಬ್ಜೆಕ್ಟ್ ಎತ್ಕೊಂಡೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ ಇಪ್ಪತ್ತೈದು ಲಕ್ಷ ಆಗ್ಯಾತೆ ಅದಕ್ಕೆ ಐದು ಲಕ್ಷನೂ ಖರ್ಚು ಮಾಡಿರಲ್ಲ ನೀನು ಕಾಂಟ್ರಾಕ್ಟ್ ಏಜೆಂಟಾ ನೀನು ರೈತ ಮುಖಂಡನ ನೀನು ಹೋರಾಡ್ಗಣ್ಣ ನಮ್ಗೆ ಅರ್ಥ ಆಗ್ತಾ ಇಲ್ಲ ನೀನು ಹೋರಾಟ ನಿಜವಾದ ಹೋರಾಟ ಆದಿಯಲ್ಲಿದ್ರೆ ಬಾಪಾ ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ತರ ನೀನು ಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರತಿದಿನ ಹೋರಾಟ ಮಾಡಿದ್ರೆ ಎಷ್ಟು ಜನ ನಿಮ್ಮ ಜೊತೆಯಲ್ಲಿ ಇದ್ದಾರೆ ನಂಗೆ ಗೊತ್ತಿರುವ ಎಷ್ಟೋ ಜನ ಈ ತಾಲೂಕಿನಲ್ಲಿ ನಿಮ್ಗೆ ಜಿಲ್ಲೆಯಲ್ಲಿದ್ದಾರೆ ಈ ತಾಲೂಕಲ್ಲಿದ್ದಾರೆ ಎಷ್ಟು ಜನಕ್ಕೆ ನೂರ ಎಕರೆ ಅಲ್ಲಿ ಅಕ್ರ ಅಕ್ರಮ ಆಗಿದೆ ಐವತ್ತು ಎಕರೆ ಇಲ್ಲಿ ಭೂಮಾಲಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ ನಿಮ್ಮ ಜೊತೆಯಲ್ಲಿ ಒಂದು ಎಕರೆ ಎರಡು ಎಕರೆ ಮಾಡಿಕೊಟ್ಟಿದ್ಯಾ ಹಾಕು ಫಿಫ್ಟಿ ಸೆವೆನ್ ಹಾಕು ಮೇಡಮ್ ಈ ತರ ಇಲ್ಲ ಯಾರಿದ್ರೆ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ತರ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ರೈತರಿಗೆ ಫಿಫ್ಟಿ ಸೆವೆನ್ ಹಾಕ್ಸಿದ್ದೀನಿ ನಮ್ಮ ಒಂದು ಜಮೀನು ಅಷ್ಟು ಮಾಡಿಕೊಡು ಇಲ್ಲ ನಾಲ್ಕು ಜೊತೆಯಲ್ಲಿ ಕೊಡು ಇವು ಇಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವರು ಬರೀ ಬಲಿ ಮಾಡ್ಕೊಂಡು ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ನಿನ್ನ ಒಂದು ಬೆಳವಣಿಗೆ ನಮ್ಗೇನು ತೊಂದರೆ ಇಲ್ಲ ಆದ್ರೆ ಅಧಿಕಾರಿಗಳನ್ನ ಬೆದರಿಸೋದು ನಿಷ್ಠಾವಂತ ಅಧಿಕಾರನ ಪ್ರಾಡವ್ರೆ ಅವ್ರ ಶಿಕ್ಷೆಗೆ ಅನುಭವಿಸ್ಲೇ ನಮ್ಗೆ ಬೇಕಾಗಿಲ್ಲ ಆದ್ರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಿಕೊಡ್ದ ಈ ಮೂಲಕ ನಾನು ಒಂದು ಕರೆಯನ್ನ ನೀಡ್ತಾ ಇದೀನಿ ದಯವಿಟ್ಟು ಇದನ್ನ ಸವಾಲಾಗಿ ನೀನು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನೀನು ಇದೇ ತರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬ್ ಅನ್ನ ಪ್ರೆಸ್ ಕೆಲವರು ಅದಕ್ಕೆ ಇದ್ದಾರೆ ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣ್ ಅವರು ಅವ್ರ ಸ್ಟೇಟ್ಮೆಂಟ್ ಒಂದಿನ ಏನೋ ಟಮಾಟ ಇಟ್ಕೊಂಡಿರ್ತಾನೆ ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ ಆಯ್ತಪ್ಪ ನೀನೆಲ್ಲ ಇಟ್ಕೊಳ್ತೀಯ ಎಷ್ಟು ಬಗೆಹರಿಸಿದೀಯ ಇದೇ ನನ್ನ ಪ್ರಶ್ನೆ ಬರ್ತಾರೆ ಅವರೇ ಬರ್ತಾರೆ ಅವರೇ ಕೊಡ್ತಾರೆ ಅದು ಮಾಡಿಲ್ಲ ಅಂದ್ರೆ ಅದು ಮಾಡಬಾರ್ದು ಈಗ ಒಬ್ಬೊಬ್ಬ ಭೂಮಾಲಕಿನಿಂದ ಅನೇಕ ಜನ ಬಡವರ ಸಮಸ್ಯೆಗಳು ಬಗೆಹರಿತಾರೆ ಹಾಗಾಗಿ ಯಾರೇ ಅಧಿಕಾರಿ ಆಗಿರ್ಲಿ ತಪ್ಪು ಮಾಡಿದ್ರೆ ಉಪ್ಪು ತಿಂದವ್ರ ತಪ್ಪಿಗೆ ನೀರು ಕುಡಿಯಲೇಬೇಕು ತಪ್ಪು ಮಾಡಿದ್ರೆ ಶಿಕ್ಷೆ ಒಳಪಡ್ತಾರೆ ನಮ್ಗೆ ಅದ್ರಲ್ಲಿ ಅಭ್ಯಂತರ ಇಲ್ಲ ಹೋರಾಟ ಮಾಡೋರೆ ತಪ್ಪು ಮಾಡೋದು ತಪ್ಪು ಮಾಡ ಅಧಿಕಾರಿಗಳ ತಪ್ಪಲ್ವಾ ಅದೇ ರೀತಿ ಇದು ಜಾಸ್ತಿ ರೋಲ್ ಕಾಲ ಅನ್ನೋದು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ ಯಾರೇ ಒಂದಿ ಇವತ್ತು ನಾವೊಂದು ನಾನ್ ಒಂದು ಮೂವತ್ತು ವರ್ಷದಿಂದ ದಲ್ ಸಂಘಟನೆ ಅವರು ಯಾರು ಕೆಲವರು ಇದ್ರು ಎಲ್ಲರೂ ಇಲ್ಲ ಕೆಲವರಿದ್ದರು ಆಫೀಸ್ಗೆ ಹತ್ರ ಹೋಗೋದು ಏನೋ ಐನೂರವತ್ತು ಸಾವಿರ ಹೋಗ್ತಾ ಇದ್ರು ಸರ್ ಇವತ್ತು ಅವೆಲ್ಲ ಬಿಟ್ಬಿಟ್ಟು ಯಾವುದೇ ಉದ್ರಾಯಕ ಹೋಗ್ಬಿಟ್ಟು ಆಫೀಸ್ಗಳ ಹತ್ರ ಬೆದರಿಸೋದು ಇವೆಲ್ಲ ಬಿಟ್ಬಿಟ್ಟಿದ್ದಾರೆ ಇವತ್ತು ಹಸಿರು ಚಾಲುವೆ ಹಾಕೊಡ್ತು ಅಂದ್ರೆ ದೇಶದ ಉಸಿರು ನೀವು ರೈತರಿಗೆ ಬೆ ಈ ದೇಶದ ಬೆನ್ನಿಳು ಬರ್ತೇನೆ ಅಂತ ರೈತ ಒಂದು ಏನು ಚೆಂಡಾಗಿಟ್ಟುಕೊಂಡು ಕಣವೋ ಹಾಕ್ಕೊಂಡು ರೋಲ್ ಕಾಲ್ ಗೆಳಿತೇವೆ ಸ್ವಂಟ ಕಟ್ಕೊಂಡಿರ್ತಾರೆ ಬಾರ್ ಒಳಗಡೆ ಹೋದ್ರೆ ಸ್ವಂಟ ಕಟ್ಕೊಂತಾರೆ ಬಾರ್ ಈಚೆ ಬಂದ್ರೆ ಮೇಲ್ಗಡೆ ಹಾಕೋತಾರೆ ಅದೇ ಅಧಿಕಾರಿ ಹಾಕ್ತಾರೆ ಇವತ್ತು ನಾವು ಹೋರಾಟಗಾರ ನಮ್ಮ ನಮ್ದು ಮೊದಲೆಲ್ಲ ರೆಡ್ ಫ್ಲಾಕ್ಸು ರೆಡ್ಡು ಇದಿತ್ತು ಕಣ್ವಾಕು ಇವತ್ತೆಲ್ಲ ದಲಿತ ಸಂಘಟನೆಗಳ ಒಂದು ಒಗ್ಗಟ್ಟಿನಿಂದ ಒಂದು ತೀರ್ಮಾನ ಪಡೆದಿದೆ ಆಗಲಿ ಒಂದೇ ಜಂಡ ಇರಬೇಕು ಒಂದೇ ಕಣ್ವಾರಬೇಕು ಈಗ ನಾವೆಲ್ಲ ಅದನ್ನು ಎಲ್ಲಂದ್ರೆ ಯೂಸ್ ಮಾಡಲ್ಲ ಇವಾಗ ನಾನು ಒಂದು ಮಾಧ್ಯಮದ ಮಿತ್ರ ಕುತ್ಕೊಂಡು ನಾನು ಹಾಕೋಬೇಕಾಗಿತ್ತು ಬಟ್ ಅದನ್ನು ನಾವು ಮನದಲ್ಲೇ ಇರಬೇಕು ನಾವು ಕಣ್ವಾ ಆಗಿರಬಹುದು ನಮ್ಮ ಉದ್ದೇಶ ಆಗಿರ್ಬೋದು ಹಾಗಾಗಿ ನನಗೆ ಈ ವಿಚಾರದಲ್ಲಿ ಜಾಸ್ತಿ ಹೇಳಕ್ಕಾಗಲ್ಲ ಯಾಕಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಯಾಕೆ ಎಷ್ಟೋ ಜನ ಹೋರಾಟಗಾರಿದ್ದಾರೆ ಪುಟ್ಟನೇ ಅವರಿದ್ದಾರೆ ಇನ್ನು ಬೇರೆ ಬೇರೆ ರೈತ ಸಂಘ ಇನ್ನೊಬ್ಬ ಸಂಘಟನೆ ಇದೆ ಬಡಗಲ್ಪುಟ್ಟು ನಾಗೇಂದ್ರ ಕಂಪ್ನಿ ಇದೆ ಯಾರಪ್ಪ ಬರ್ತಾರೆ ಅವ್ರ ಕೆಲಸ ಆಯ್ತು ಸಂಬಂಧಪಟ್ಟ ರೈತರು ಕಷ್ಟ ಇದ್ರೆ ಹೋಗಿ ಹೋಗ್ತಾರೆ ಸಂಬಂಧಪಟ್ಟ ಮನವಿ ಕೊಡ್ತಾರೆ ಕೆಲಸ ಮಾಡ್ಕೊಂಡ್ರೆ ಹೋಗ್ತಾ ಇದಾರೆ ಈಗ ಇವರು ರಾಜ್ಯದಲ್ಲಿ ನಾನು ಇನ್ನೊಂದು ಮಾತು ಕೇಳಕ್ಕೆ ರಾಜ್ಯದಲ್ಲಿ ರಾಜ್ಯದ ಉಪನಾಯಕ ಉಪದ ಉಪಾಧ್ಯಕ್ಷರ ನೀವ್ ಕೊಟ್ಟಿದ್ರೆ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಸಂಘಟನೆ ಇದೆ ಎಲ್ಲಿ ಎಲ್ಲಿ ನೀನು ಹೋರಾಟ ಮಾಡ್ತಾರೆ ಮುಲ್ಬಾಗಲ ತಾಲೂಕಿನ ಇಟ್ಕೊಂಡಿದೀಯಲ್ಲಪ್ಪ ಮುಲ್ಬಾಗಲ ತಾಲೂಕಿನ ಒಳ್ಳೆ ಶಾಸ್ತ್ರ ಇದ್ದಾರೆ ಕೆಲಸ ಮಾಡ್ತಾ ಇದಾರೆ ಒಳ್ಳೆ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ ಮೊನ್ನೆ ದಕ್ಕಾಸ್ತು ಕಂಪನಿಯಲ್ಲಿ ಒಂದು ಸವಾಲು ಇರಿಸಿದ್ರು ಎಮ್ ಎಲ್ ಎ ಸಾಹೇಬರು ನನ್ ಸಂತೋಷ ಆಯಿತು ಯಾವುದೇ ಒಂದು ಕಾರಣಕ್ಕೆ ಇಲ್ಲಿ ಏನೋ ಫೋರ್ ಜೀರೋ ಆಗೋಕೆ ನಾನು ಬಿಡೋಲ್ಲ ರೈತರಿಗೆ ಅನ್ಯಾಯ ಆಗಿ ಬಿಡಲ್ಲ ರೈತರಿಗೆ ಒಳ್ಳೇದಾಗ್ಬೇಕಂತ ಬಯಸ್ತಾ ಇದ್ದಾರೆ ಒಳ್ಳೇದು ಮಾಡೋಕ್ಕೆ ಅವಕಾಶ ಶಾಸಕರು ಕೊಡ್ತಾ ಇದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಸಹಕಾರ ಕೊಡ್ರಿ ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಿ ತಪ್ಪು ಮಾಡಿದ್ರೆ ವಿನಾಕಾರಣ ನೀನು ಮನವಿ ಕೊಡೋದು ಒಂದು ಶೋ ಕೊಡೋದು ರೋಲ್ ಕಾಲ್ ಮಾಡೋದು ಬಿಟ್ಬಿಡಪ್ಪ ಇವೆಲ್ಲ ನಡೆಯಲ್ಲ ಮುಂದಿನ ದಿನಗಳಲ್ಲಿ ಇದು ಹೈಲೈಟ್ ಆಗತ್ತೆ ದಲ್ ಸಂಘಟನೆಗಳು ನಿಮ್ಗೂ ತಕ್ಕ ಉತ್ತರ ಕೊಡತಕ್ಕ ಈ ಮೂಲಕ ನಾನು ಹೇಳೋಕೆ ಇಷ್ಟ ಆ ನ್ಯಾಯ ಇಲ್ಲದೇ ನಮ್ಗೆ ಗೌರವ ಕೊಡ್ತಾ ಇರ್ಲಿಲ್ಲ ಹಾಗಾಗಿ ನಿನ್ನ ಕೆಲಸಗಳಲ್ಲಿ ನಿನ್ನ ಒಂದು ಮನವಿಗಳಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಅನ್ನೋದು ಹೇಳ್ಬೇಕಲ್ಲ ಒಂದು ತಾಲೂಕಿನಲ್ಲಿ ಎಲ್ಲಾ ಕಡೆನೂ ಆತನ ಒಂದು ಆಗ್ತಾ ಇರೋದ್ರೆ ನಾವು ಆರೋಪ ಮಾಡಿದೀವಿ ಯಾವುದು ದೇವರ ಸಮುದ್ರ ನನ್ನ ಇನ್ನೊಂದು ಬಲ ಪಂಚಾಯತಿ ಇವೇನಂದ್ರೆ ಈ ಪಂಚಾಯತಿ ಬರ್ತೀವಿ ಜೋಡಿ ಗ್ರಾಮ ಜೋಡಿ ಗ್ರಾಮ ಜೋಡಿ ಗ್ರಾಮ ಜೋಡಿ ಗ್ರಾಮ್ ಏನಾಗಿದೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ವರ್ಷಗಳ ಹಿಂದೆನೆ ಇವೆಲ್ಲ ಪೋಸ್ಟ್ಗಳಾಗಿದೆ ನಂಬರ್ಗಳಾಗಿದೆ ಎಲ್ಲ ಆಗಿದೆ ಇವರು ಕೆರೆ ಒತ್ತುವರಿ ಅಂತ ಹೇಳ್ತಾರೆ ಕೆರೆ ಪದದಲ್ಲಿ ಖರಾಬಿರ್ತಾರೆ ಖರಾಬಲ್ಲಿ ಯಾರು ಸ್ವಲ್ಪ ಅಪ್ರಿಸಿಯೇಷನ್ ಇಡ್ತಾರೆ ಕೆರೆ ಒತ್ತುವರಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಯಾರಾದರೂ ಕೆರೆ ಒತ್ತುವರಿ ಮಾಡಿಕೊಂಡಿರೋನ ಮೇಲೂ ಕಾನೂನು ಕ್ರಮ ಜರುಗುತ್ತೆ ಅಂಥದಕ್ಕೆ ಪ್ರೋ ಪ್ರೋತ್ಸಾಹ ಕೊಡೋ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗುತ್ತೆ ಅಂತ ಅದು ನೀವು ಅಂತ ಅದ ಇಟ್ಕೊಂಡು ಹೋಗಿ ಹೋಗಿ ನಾನ್ ಕೇಳ್ದೆ ನಾನು ಈ ವಿಚಾರ ಬಂದಾಗ ನಾನು ಸ್ವಲ್ಪ ಕೆಲವೆಲ್ಲ ವಿಚಾರ ಮಾಹಿತಿ ಪಡೆದೆ ಆ ಮಾಹಿತಿಯಲ್ಲಿ ಎಲ್ಲೇ ಆಗಲಿ ನಾವು ತಪ್ಪು ಮಾಡಿಲ್ಲ ನಾವು ಇದೀವಿ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸಲಿ ಲೋಕಾಯುತ ಎ ಸಿ ಇಟ್ಕೊಳ್ಳಲಿ ನಾವು ತಲೆ ಬಾಗ್ತೀವಿ ವಿನಾಕಾರಣ ಒಳ್ಳೇದು ರೈತರಿಗೆ ಮಾಡ್ಬೇಕಂದ್ರೆ ನಾನು ಎಷ್ಟೋ ಜನ ರೈತರ ಕೆಲಸಗಳು ನಮ್ ಪೆಂಡಿಂಗ್ ಇದೆ ನಾನ್ ಸುಮಾರು ಎಂಟು ವರ್ಷದಿಂದ ಸಾಯ್ತಾ ಇದೀವಿ ಪದೇ ಪದೇ ನಾವು ಯಾವ್ದು ಹೇಳಿದ್ರು ಯಾವ್ದೋ ಒಂದು ಸಮಸ್ಯೆ ಹೇಳ್ತಾ ಏನು ಇದರೀನಾಗ ಏನ್ ಸರ್ ಮಾಡೋದು ಒಳ್ಳೇದು ಮಾಡಕ್ ಹೋದ್ರು ಆಗುತ್ತೆ ಪ್ರತಿ ಒಂದು ವಿಚಾರದಲ್ಲೂ ಬಂದು ಈ ತರ ಹರಿಶಂಕರ್ ಹೆಸರು ಹೇಳ್ಕೊಂಡು ಇವರು ತೊಂದರೆ ಮಾಡ್ತಾರೆ ಆಯಮ್ಮನ ಪಾಪ ಯಾರೋ ಅವರ ಅಣ್ಣನ ಮಗಳು ಇದ್ದಾರೆ ನಳಿನಿ ಗೌಡ ಅಂತ ಹೆಣ್ಣುಮಗಳು ಆಯಮ್ಮನಿಗೆ ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ ಎಲ್ ಎಲ್ ಬಿ ಮಾಡಿದಾರಂತೆ ನಾವು ಕೇಳೋ ತಾಯಿ ನಿಮ್ಮ ತಾಲೂಕಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿದ್ದಾರೆ ಭ್ರಷ್ಟಾಚಾರ ತಾಂಡು ಇದೆ ಅಲ್ಲಿ ಪ್ರಶ್ನೆ ಮಾಡಿರಿ ನಮ್ಮ ತಾಲೂಕಲ್ಲಿ ಪ್ರಶ್ನೆ ಮಾಡಕ್ಕೆ ನಾವು ಹೋರಾಟಗಾರ ಇಲ್ಲಿ ಇದ್ದೇವೆ ನಾವಿಲ್ಲಿ ಇದ್ದೀವಿ ಸತ್ತೋಗಿಲ್ಲ ನ್ಯಾಯ ಎಲ್ಲಾದರೂ ಯಾರಾದರೂ ಬಂದು ಕೇಳ್ಬೋದು ತಪ್ಪಿಲ್ಲ ಆಗತ್ತ ವಿನಾಕಾರಣ ಒಳ್ಳೆಯ ಅಧಿಕಾರಿಗಳನ್ನ ತೊಂದರೆ ಮಾಡೋದು ಕೆಟ್ಟ ಅಧಿಕಾರಿಗಳಿದ್ರೆ ಹೋಗ್ರಿ ಅವ್ರ ಮೇಲೆ ಅವ್ರು ಮಾಡಿರೋ ತಪ್ಪನ್ನು ಎತ್ಕೊಂಡು ಹೋಗ್ಬೇಕು ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳ ಕಂಪ್ಲೇಂಟ್ ಮಾಡಿ ಯಜನಕ್ ಮಾಡಿದಿರಿ ನೀವು ರೆವಿನ್ಯೂ ಮಿನಿಸ್ಟರ್ ಹತ್ರ ಹೋಗಿ ರೆವಿನ್ಯೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಚೀಫ್ ಸೆಕ್ರೆಟರಿ ಹತ್ರ ಹೋಗಿ ಡಿ ಸಿ ಹತ್ರ ಹೋಗಿ ಕೂತ್ಕೊಳ್ಳಿ ತಾಲೂಕ್ ಬಿಟ್ಟಿ ಹಾಕ್ಬಿಟ್ಬಿಟ್ಟಿದೆ ಮುಳಬಾಗಲ ಮುಳಬಾಗಲು ಬಂದು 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 ನೀವು ಇದು ಮಾಡ್ಕೊಂತೀರಾ ಮುಳುಬಾಗ್ಲಾಗ್ ಯಾಕೋ ಬರ್ದು ಕೊಟ್ಟಿಲ್ಲ ಮುಳಬಾಗಲ ತಾಲೂಕು ಮುಳುಬಾಗ್ಲ ತಾಲೂಕಿನ ಜನತೆ ಇದ್ದಾರೆ ಹೋರಾಟಗಾರರು ಇದ್ದಾರೆ ಅಧಿಕಾರಿಗಳಿದ್ದಾರೆ ತಪ್ಪು ಮಾಡಿದ್ರೆ ಕಣಿಸೋಕೆ ನಾವು ಇದ್ದೀವಿ ಆ ಟೈಮಲ್ಲಿ ನಾವು ಕಣಿಸಿಲ್ಲ ಅಂದ್ರೆ ಬಂದು ನೀವು ಕೇಳಿ ತಪ್ಪಿಲ್ಲ ವಿನಾಕಾರಣ ಕೆಲಸ ಮಾಡೋರಿಗೆ ರೈತರ ಕೆಲಸಗಳ ಅಡಚಣೆ ಆಗ್ತಾ ಇದೆ ಅಂತಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ